ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
Hassan ದಲ್ಲಿ ಮದುವೆಗೆ ಬಂದಿದ್ದಂತ ಮಹಿಳೆ ನಾಪತ್ತೆ ಪ್ರಕರಣಕ್ಕೆ ರೋಚಕ ತಿರುವು ಸಿಕ್ಕಿದೆ. ಕಿಡ್ನಾಪ್ ಆದ್ಲಾ, ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದ್ಲಾ ಅನ್ನುವಂತ ಶಂಕೆ ವ್ಯಕ್ತವಾಗಿತ್ತು. ಆದ್ರೀಗ ಸಿನಿಮಾ ಸ್ಟೋರಿ ಮೀರಿಸುವಂತ ಕಥೆ ಬಯಲಾಗಿದೆ. ಪ್ರಿಯಾಂಕಾ ಮಾಡಿದಂತ ಹೈ ಡ್ರಾಮಾ ಪೊಲೀಸರನ್ನೇ ದಂಗುಬಡಿಸಿದೆ.
ಊರಿಗೆ ಹೋಗಿದ್ದಾಳೆ ಆರೂವರೆ ತಿರ್ಗಾ ಹೊರಡುವಾಗಲೂ ಫೋನ್ ಹಾಕಿದ್ಲು.
ಮೈ ಮೇಲೆ ಒಂದು ಇಪ್ಪತ್ತು ಲಕ್ಷ ಒಡವೆ ಇದೆ.
ಒಡವೆಗೋಸ್ಕರ ಮಾಡಿದ್ದಾರೆ ಸರ್.
Hassan ದಲ್ಲಿ ಮದುವೆಗೆ ಬಂದಿದ್ದ ಮಹಿಳೆ ನಾಪತ್ತೆ ಕೇಸ್ಗೆ ಟ್ವಿಸ್ಟ್. ಅತ್ಯಾಚಾರವೂ ಅಲ್ಲ, ಕೊಲೆಯೂ ಅಲ್ಲ, ಮಳಿಯ ಬೃಹನ್ನಾಟಕ. ನಾಪತ್ತೆ ಸೀನ್ ಕ್ರಿಯೇಟ್ ಮಾಡಿದ್ದವಳು ಮತ್ತೊಬ್ಬನೊಂದಿಗೆ ಪತ್ತೆ. ಹಾ ಹಾ ಫೋಟೋದಲ್ಲಿ ಅದು ಹೇಗೆ ಲುಕ್ ಕೊಡ್ತಾ ಇದ್ದಾಳೆ ನೋಡಿ. ಇವಳನ್ನ ನೋಡಿದವರು ಏನೂ ಗೊತ್ತಿಲ್ಲದ ಅಮಾಯಕಿ ಅಂದುಕೊಳ್ಳಬೇಕು. ಆದ್ರೆ ಇವಳು ಖಂಡಿತ ಅಮಾಯಕಿ ಅಲ್ಲ. ಯಾಕಂದ್ರೆ ಇವಳು ಮಾಡಿದ್ದು ಅಂತಿಂತ ನಾಟಕ ಅಲ್ಲ. ತನ್ನ ಕುಟುಂಬದವರನ್ನ ಮಾತ್ರ ಇವಳು ಯಾಮಾರಿಸಿಲ್ಲ, ಪೊಲೀಸರನ್ನ ಮಾತ್ರ ದಿಕ್ಕು ತಪ್ಪಿಸಿದ್ದಲ್ಲ, ರಾಜ್ಯದ ಜನರನ್ನೇ ಮಕ್ಮಲ್ ಮಾಡಿದ್ದಾಳೆ. ಪ್ರಿಯಾಂಕಾ ಅನ್ನೋ ಈ ಮಹಿಳೆ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಯಲಿಯೂರು ಗ್ರಾಮದಿಂದ ಚಿಕ್ಕಮಗಳೂರಿಗೆ ಚಿಕ್ಕಮ್ಮನ ಮಗಳ ಮದುವೆಗೆ ಅಂತ ಬಂದಿದ್ಲು. ಮೈಮೇಲೆ ಇಪ್ಪತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಇತ್ತು. ಮದುವೆ ಮುಗಿಸ್ಕೊಂಡು ತವರು ಮನೆ ಇದ್ದ Hassan ದ ಬೇಲೂರಿಗೆ ಹೋಗಿದ್ಲು. ಅಲ್ಲಿ ತಾಯಿ ಜೊತೆ ಮಾತನಾಡಿಕೊಂಡು ಸೀರೆ ಬದಲಿಸಿ ಟಾಪ್ ಹಾಕೊಂಡಿದ್ಲು. ಆದ್ರೆ ವಾಪಸ್ ಊರಿನ ಬಸ್ ಹತ್ತಿದವಳು ದಿಢೀರಂತ ನಾಪತ್ತೆಯಾಗಿದ್ಲು. ನನ್ನ ಹೆಂಡತಿ ಪ್ರಿಯಾಂಕಾ ಎಲ್ ಹೋದ್ಲಪ್ಪ ಅಂತ ಗಂಡ ತಲೆ ಕೆಡಿಸ್ಕೊಂಡಿದ್ದ. ಸಂಬಂಧಿಕರು ಪೊಲೀಸರಿಗೆ ದೂರು ಕೊಟ್ಟು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅಂತ ಗಲಾಟೆ ಮಾಡಿದ್ರು. ನಂತರ Hassan ದ ಹೆದ್ದಾರಿ ಬದಿಯಲ್ಲಿ ಇರುವ ಕಲ್ಕೆರೆ ಬಳಿ ಈಕೆಯ ಆಧಾರ್ ಕಾರ್ಡ್ ಸಿಕ್ಕಿತ್ತು. ಕೆರೆಯ ಸುತ್ತಮುತ್ತ ಹುಡುಕಾಡಿದಾಗ ಚಪ್ಪಲಿ, ವ್ಯಾನಿಟಿ ಬ್ಯಾಗ್, ಒಳ ಉಡುಪು ಸಿಕ್ಕಿತ್ತು. ಹೀಗಾಗಿ ಪ್ರಿಯಾಂಕಾ ಹಾಕಿದ್ದ ಇಪ್ಪತ್ತು ಲಕ್ಷ ಮೌಲ್ಯದ ಚಿನ್ನಾಭರಣಕ್ಕಾಗಿ ಯಾರಾದರೂ ಕೊಲೆ ಮಾಡಿದ್ರಾ, ಇಲ್ಲ ಅತ್ಯಾಚಾರ ಮಾಡಿ ಕೆರೆಯಲ್ಲಿ ಶವ ಬಿಸಾಡಿದ್ರಾ, ಹೀಗೆ ನಾನಾ ಅನುಮಾನಗಳು ಪೊಲೀಸರ ತಲೆ ಹೊಕ್ಕಿತ್ತು. ಈಕೆಯ ಪತಿರಾಯ ಮತ್ತು ಮನೆಯವರೆಲ್ಲ ಏನಾಯ್ತು ಅಂತ ಆತಂಕದಲ್ಲಿ ಮುಳುಗಿದ್ರು.
ಸೊ ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಲು. ಊರಿಗೆ ಹೋಗಿದ್ದಾಳೆ ಆರೂವರೆ ತಿರ್ಗಾ ಹೊರಡುವಾಗಲೂ ಫೋನ್ ಹಾಕಿದ್ಲು, ಬರ್ತೀನಿ ಅಂದ್ಲು. ಹೊರಟು ಬಸ್ ಹತ್ತ ಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ. ನೆಕ್ಲೆಸ್ ಇತ್ತು ಒಂದು ಇಪ್ಪತ್ತು ಗ್ರಾಮ್ದು, ಬಳೆ ಇದ್ದು ಒಂದು ನಲ್ವತ್ತು ಗ್ರಾಮು, ಎರಡೆಳೆ ಸರ ಇತ್ತು ಒಂದು ಐವತ್ತು ಗ್ರಾಮ್, ಓಲೆ, ಉಂಗುರ ಎಲ್ಲ.
ಶವಕ್ಕಾಗಿ ರಾತ್ರಿವರೆಗೂ ಹುಡುಕಿದ್ದ ಮುಳುಗು ತಜ್ಞರ ತಂಡ.
ಇಲ್ಲಿ ಪೊಲೀಸರ ಪರದಾಟ, ಅಲ್ಲಿ ಪರಪುರುಷನ ಜೊತೆ ಮಹಿಳೆ ಆಟ. ನಿಗೂಢವಾಗಿದ್ದ ಮಹಿಳೆ ಪ್ರಿಯಾಂಕಾ ನಾಪತ್ತೆ ಪ್ರಕರಣದ ಬಗ್ಗೆ ಪೊಲೀಸರು ಫುಲ್ ತಲೆ ಕೆಡಿಸಿಕೊಂಡಿದ್ರು. ಅಗ್ನಿಶಾಮಕ ದಳದವರು, ಮುಳುಗು ತಜ್ಞ ಈಶ್ವರ ಮಲ್ಪೆ ತಂಡ ನಿನ್ನೆ ರಾತ್ರಿವರೆಗೂ ಕೆರೆಯಲ್ಲಿ ಶೋಧ ಕಾರ್ಯಾಚರಣೆ ನಡೆಸಿತ್ತು. ಆದ್ರೆ ಎಷ್ಟು ಹುಡುಕಿದ್ರೆ ಏನ್ ಪ್ರಯೋಜನ? ಯಾಕಂದ್ರೆ ಏನಾಗಿದ್ಲೋ ಅಂದುಕೊಂಡಿದ್ದ ಪ್ರಿಯಾಂಕಾ ದೊಡ್ಡ ಡ್ರಾಮಾವನ್ನೇ ಮಾಡಿಬಿಟ್ಟಿದ್ಲು. ಪ್ರಿಯಾಂಕಾಳ ತಾಯಿ ಹುಷಾರಾಗಿ ಹೋಗಿ ಬಾ ಮಗಳೇ ಅಂತ Hassan ದ ಬೇಲೂರಿನಿಂದ ಬಸ್ ಹತ್ತಿಸಿ ಕಳಿಸಿದ್ಲು. ಆದ್ರೆ ಮುಂದಿನ ಸ್ಟಾಪ್ನಲ್ಲಿ ಬಸ್ನಿಂದ ಇಳಿದಿದ್ದ ಪ್ರಿಯಾಂಕಾ ತನ್ನ ಸ್ನೇಹಿತ ಡೇವಿಡ್ನ ಬೈಕ್ ಹತ್ತಿದ್ಲು. ಸ್ವಲ್ಪ ದೂರ ಹೋಗಿ ರಾತ್ರಿ ವೇಳೆ ಬಟ್ಟೆ ಬದಲಿಸಿಕೊಂಡಿದ್ದ ಪ್ರಿಯಾಂಕಾ ನಾಪತ್ತೆ ಸೀನ್ ಕ್ರಿಯೇಟ್ ಮಾಡುವ ಸಲುವಾಗಿ ಹೆದ್ದಾರಿ ಬದಿ ಒಂದ್ ಕಡೆ ಆಧಾರ್ ಕಾರ್ಡ್ ಬಿಸಾಕಿದ್ರೆ ಮತ್ತೊಂದ್ ಕಡೆ ಚಪ್ಪಲಿ, ಇನ್ನೊಂದ್ ಕಡೆ ವ್ಯಾನಿಟಿ ಬ್ಯಾಗ್ ಎಸೆದಿದ್ದಳು. ಪೊಲೀಸರ ದಿಕ್ಕು ತಪ್ಪಿಸುವ ಸಲುವಾಗಿನೇ ಕೆರೆ ಬಳಿನೇ ತಾನು ಧರಿಸಿದ್ದ ಒಳ ಉಡುಪನ್ನ ಹರಿದು ಬಿಸಾಡಿದ್ಲು. ಗಂಡನ ಸ್ನೇಹಿತ ಡೇವಿಡ್ ಅನ್ನೋನ ಮನೆಯಲ್ಲಿ ಪ್ರಿಯಾಂಕಾ ಪತ್ತೆ. ಡೇವಿಡ್ ಜೊತೆ ಪ್ರಿಯಾಂಕಾಳಿಗೆ ಅನೈತಿಕ ಸಂಬಂಧ ಶಂಕೆ. ನಾನಾ ಆಯಾಮಗಳಲ್ಲಿ ತನಿಖೆ ಕೈಗೊಂಡಿದ್ದ Hassan ಗ್ರಾಮಾಂತರ ಪೊಲೀಸರು ಮೊಬೈಲ್ ಕರೆ, ಲೊಕೇಶನ್, ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ರು. ಸತತ ಪ್ರಯತ್ನದಿಂದ ಕೊನೆಗೂ ಪ್ರಿಯಾಂಕಾಳ ಹೆಜ್ಜೆ ಜಾಡು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಿಯಾಂಕಾ ಎಲ್ಲೂ ನಾಪತ್ತೆಯಾಗಿಲ್ಲ. ಬದಲಿಗೆ ಕುಣಿಗಲ್ಲ ಗೊಟ್ಟಿಗೆರೆಯಲ್ಲಿ ಇರುವ ಡೇವಿಡ್ ಎಂಬಾತನ ಮನೆಯಲ್ಲಿ ನಿನ್ನೆ ರಾತ್ರಿ ಸಿಕ್ಕಿಬಿದ್ದಿದ್ದಾಳೆ. ಎರಡು ದಿನಗಳಿಂದ ಈಕೆ ಡೇವಿಡ್ನ ಮನೆಯಲ್ಲೇ ಇದ್ಲು. ಇನ್ನು ಈ ಡೇವಿಡ್ ಫ್ಯಾಕ್ಟರಿಯೊಂದರಲ್ಲಿ ಮ್ಯಾನೇಜರ್ ಆಗಿದ್ದು ಪ್ರಿಯಾಂಕಾಳ ಗಂಡನ ಸ್ನೇಹಿತ ಅನ್ನೋದು ಗೊತ್ತಾಗಿದೆ. ಡೇವಿಡ್ ಜೊತೆ ಪ್ರಿಯಾಂಕಾಳಿಗೆ ಅಕ್ರಮ ಸಂಬಂಧ ಇರುವ ಶಂಕೆ ವ್ಯಕ್ತವಾಗಿದೆ.
ಪ್ರಕರಣಕ್ಕೆ ಟ್ವಿಸ್ಟ್ ಅನ್ನುವಂತೆ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಗೊಟ್ಟಿಕೆರೆಯಲ್ಲಿರುವಂತಹ ಒಂದು ಮನೆಯಲ್ಲಿ ಪತ್ತೆಯಾಗಿರುವಂಥದ್ದು. ಸದ್ಯಕ್ಕೆ ನಾನು ಆ ಮನೆಯ ಬಳಿ ಇದ್ದೇನೆ. ನೀವು ನೋಡ್ಬೋದು, ಈ ಸಣ್ಣ ಮನೆ ಏನಿದೆ, ಈ ಮನೆಯಲ್ಲಿ ಇವತ್ತು ಬೇಲೂರು ಪೊಲೀಸರಿಗೆ ಆ ಮಹಿಳೆ ಪತ್ತೆಯಾಗಿರುವಂಥದ್ದು. ಬಾಡಿಗೆ ಪಡೆದಂತಹ ಡೇವಿಡ್ ಎಂಬಾತನ ಮನೆಯಲ್ಲಿ ಆಕೆ ಪತ್ತೆ ಆಗುವಂಥದ್ದು. ಏನು ಮನೆಯಲ್ಲಿ ಡೇವಿಡ್ ಕೂಡ ಇದ್ದ ಅನ್ನುವಂಥದ್ದು ಗೊತ್ತಾಗಿರುವಂಥದ್ದು. ಜೊತೆಗೆ ಮಹಿಳೆ ಕೂಡ ಮನೆಯಲ್ಲೇ ಇದ್ರು ಅನ್ನುವಂಥದ್ದು. ಅದಾದ ಬಳಿಕವಾಗಿ ಅವರಿಬ್ಬರನ್ನು ಕೂಡ ಕರೆದುಕೊಂಡು ಹೋಗುವಂತ ಒಂದು ಕೆಲಸವನ್ನ ಮಾಡಿರುವಂಥದ್ದು.
ಬೇಲೂರು ಪೊಲೀಸರ ವಿಶೇಷ ತಂಡ ಕುಣಿಗಲ್ನಲ್ಲಿ ಪ್ರಿಯಾಂಕಾಳನ್ನ ವಶಕ್ಕೆ ಪಡೆದು Hassan ಕ್ಕೆ ಕರೆತಂದಿದ್ದು ತನಿಖೆ ಮುಂದುವರೆಸಿದ್ದಾರೆ. ಯಾವ ಕಾರಣಕ್ಕೆ ಈಕೆ ಈ ರೀತಿ ಹೈಡ್ರಾಮಾ ಮಾಡಿದ್ಲು ಅನ್ನೋದು ತನಿಖೆಯ ಬಳಿಕವೇ ಬಯಲಾಗಬೇಕಿದೆ. ತುಮಕೂರಿನಿಂದ ಜಗದೀಶ್ ಜೊತೆ ಮಂಜುನಾಥ್, ಟಿವಿ ನೈನ್, Hassan.